Hello friends, welcome to G K quiz center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಸೂರ್ಯನ ಕಿರಣಗಳಲ್ಲಿ ಎಷ್ಟು ಬಣ್ಣಗಳಿವೆ? ಆಪ್ಷನ್ ಎ ಐದು ಬಣ್ಣಗಳು, ಆಪ್ಷನ್ ಬಿ ಏಳು ಬಣ್ಣಗಳು, ಆಪ್ಷನ್ ಸಿ ಒಂಬತ್ತು ಬಣ್ಣಗಳು, ಆಪ್ಷನ್ ಡಿ ಹತ್ತು ಬಣ್ಣಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಏಳು ಬಣ್ಣಗಳು. ತೆಂಗಿನ ಮರಗಳು ಯಾವ ಹವಾಮಾನದಲ್ಲಿ ಬೆಳೆಯುತ್ತವೆ? ಆಪ್ಷನ್ ಎ ಬಿಸಿ, ಆಪ್ಷನ್ ಬಿ ತಂಪಾದ, ಆಪ್ಷನ್ ಸಿ ಮಳೆಗಾಲ, ಆಪ್ಷನ್ ಡಿ ಪ್ರತಿ ಹವಾಮಾನ. ಸರಿಯಾದ ಉತ್ತರ ಆಪ್ಷನ್ ಎ ಬಿಸಿ. ಮಾನವ ರಕ್ತವನ್ನು ಎಷ್ಟು ದಿನ ಸಂಗ್ರಹಿಸಬಹುದು? ಆಪ್ಷನ್ ಎ ನಲವತ್ತೆರಡು ದಿನಗಳವರೆಗೆ, ಆಪ್ಷನ್ ಬಿ ಇಪ್ಪತ್ತೈದು ದಿನಗಳವರೆಗೆ, ಆಪ್ಷನ್ ಸಿ ಮೂವತ್ತೈದು ದಿನಗಳವರೆಗೆ, ಆಪ್ಷನ್ ಡಿ ಹನ್ನೆರಡು ದಿನಗಳವರೆಗೆ. ಸರಿಯಾದ ಉತ್ತರ ಆಪ್ಷನ್ ಎ ನಲವತ್ತೆರಡು ದಿನಗಳವರೆಗೆ. ಶ್ವಾಸಕೋಶವನ್ನು ಆರೋಗ್ಯವಾಗಿಡಲು ಯಾವ ಜ್ಯೂಸ್ ಪ್ರಯೋಜನಕಾರಿ? ಆಪ್ಷನ್ ಎ ಬಾಳೆಹಣ್ಣು ಜ್ಯೂಸ್, ಆಪ್ಷನ್ ಬಿ ದಾಳಿಂಬೆ ಜ್ಯೂಸ್, ಆಪ್ಷನ್ ಸಿ ದ್ರಾಕ್ಷಿ juice, option D carrot juice. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾರೆಟ್ ಜ್ಯೂಸ್. ಯಾವ ದೇಶದ ಹುಡುಗಿಯನ್ನು ಮದುವೆಯಾದರೆ ಸರ್ಕಾರಿ ಕೆಲಸ ಸಿಗುತ್ತದೆ? Option A Iceland, option B Singapore, option C Indonesia, option D Kuwait. ಸರಿಯಾದ ಉತ್ತರ ಆಪ್ಷನ್ ಎ ಐಸ್ಲ್ಯಾಂಡ್. ಸಕ್ಕರೆಯನ್ನು ಯಾವ ರಸದಿಂದ ಪಡೆಯಲಾಗುತ್ತದೆ? ಆಪ್ಷನ್ ಎ ಅನಾನಸ್ ರಸ, ಆಪ್ಷನ್ ಬಿ ಕಬ್ಬಿನ ರಸ, ಆಪ್ಷನ್ ಸಿ ದ್ರಾಕ್ಷಿ ರಸ, ಆಪ್ಷನ್ ಡಿ ಸೇಬು ರಸ. ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬಿನ ರಸ. ಯಾವ ಹಕ್ಕಿ ತನ್ನ ಮೆದುಳಿನ ಅರ್ಧ ಭಾಗವನ್ನು ನಿದ್ರಿಸಬಲ್ಲದು? ಆಪ್ಷನ್ ಎ ಕೋಳಿ, ಆಪ್ಷನ್ ಬಿ ಗಿಳಿ, ಆಪ್ಷನ್ ಸಿ ಹದ್ದು, ಆಪ್ಷನ್ ಡಿ ಬಾತುಕೋಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಬಾತುಕೋಳಿ. ಮನುಷ್ಯರ ಹಾಗೆ ಬೊಕ್ಕತಲೆ ಬರುವ ಪ್ರಾಣಿ ಯಾವುದು? Option A gorilla, option B ಕೋತಿ, ಆಪ್ಷನ್ ಸಿ ಕರಡಿ, ಆಪ್ಷನ್ ಡಿ ಸಿಂಹ.
ಸರಿಯಾದ ಉತ್ತರ ಆಪ್ಷನ್ ಬಿ ಕೋತಿ. ಆರೋಗ್ಯವಂತ ಮಾನವನ ಕಣ್ಣು ಎಷ್ಟು ದೂರ ನೋಡಬಲ್ಲದು? ಆಪ್ಷನ್ ಎ ಇಪ್ಪತ್ತೈದು ಕಿಲೋಮೀಟರ್, ಆಪ್ಷನ್ ಬಿ ಇಪ್ಪತ್ತು ಕಿಲೋಮೀಟರ್, ಆಪ್ಷನ್ ಸಿ ಹತ್ತು ಕಿಲೋಮೀಟರ್, ಆಪ್ಷನ್ ಡಿ ಐದು ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತು ಕಿಲೋಮೀಟರ್. ಯಾವ ದೇಶದಲ್ಲಿ ಪ್ಲಾಸ್ಟಿಕ್ ನೋಟುಗಳು ಕೆಲಸ ಮಾಡುತ್ತವೆ? Option A Australia, option B Sri Lanka, option C Bharat, option D Indonesia. ಸರಿಯಾದ ಉತ್ತರ ಆಪ್ಷನ್ ಎ ಆಸ್ಟ್ರೇಲಿಯಾ. ಲೀಟರ್ ಗಟ್ಟಲೆ ರಕ್ತವನ್ನು ತಯಾರು ಮಾಡುವ ಆಹಾರ ಯಾವುದು? Option A beetroot, option B ಖರ್ಜೂರ, ಆಪ್ಷನ್ ಸಿ ಪಾಲಕ್, ಆಪ್ಷನ್ ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಎ ಬೀಟ್ರೂಟ್.